ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಿನಾಯಕ ಕನ್ವೆನ್ಷನ್ ಹಾಲಿನಲ್ಲಿ ಸಹಕಾರ ಭಾರತಿ ಜಗಳೂರು ತಾಲೂಕು ಅಭ್ಯಾಸ ವರ್ಗ ಸಹಕಾರ ಸಂಘದ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ರಾಷ್ಟ್ರೀಯ ಕಾರ್ಯಕಾರಿ ಸದಸ್ಯರು, ಸಹಕಾರಿ ಭಾರತೀಯ ಉಪಾಧ್ಯಕ್ಷರು ಆದ ಎಚ್.ಎಸ್. ಮಹೇಶ್ ರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಸಹಕಾರ ಭಾರತೀಯ ಜಗಳೂರು ತಾಲೂಕಿನ ಅಧ್ಯಕ್ಷರಾದ ಇ.ಎನ್. ಪ್ರಕಾಶ್ ರವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಸಹಕಾರ ಭಾರತೀಯ ದಾವಣಗೆರೆ ಜಿಲ್ಲಾಧ್ಯಕ್ಷರಾದ ಎಚ್. ಇಂದ್ರಪ್ಪರವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಪಾಲಕ್ಷಪ್ಪ ಎಚ್.ಕೆ., ಹಾಲು ಒಕ್ಕೂಟದ ಪ್ರಮುಖ, ಸಹಕಾರಿ ಭಾರತೀಯ ದಾವಣಗೆರೆ, ಎಸ್.ಎಂ. ಶಿವಕುಮಾರ ಸ್ವಾಮಿ, ಜಿಲ್ಲಾ ಸಹ ಕಾರ್ಯದರ್ಶಿಗಳು, ಸಹಕಾರ ಭಾರತಿ ದಾವಣಗೆರೆ, ಎಚ್.ಎಸ್. ಮಂಜುನಾಥ್ ಕುರ್ಕಿ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಸಹಕಾರ ಭಾರತಿ ಕರ್ನಾಟಕ, ಜೆ.ಎಸ್. ವೇಣುಗೋಪಾಲ್ ರೆಡ್ಡಿ, ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತರು, ನಿರ್ದೇಶಕರು, ಡಿಸಿಸಿ ಬ್ಯಾಂಕ್ ದಾವಣಗೆರೆ, ಪಿ. ರವಿ, ಸಂಘಟನಾ ಕಾರ್ಯದರ್ಶಿಗಳು, ಸಹಕಾರಿ ಭಾರತಿ ದಾವಣಗೆರೆ ಜಿಲ್ಲೆ, ಕೆ.ಜಿ. ಸಂತೋಷ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯರು, ಸಹಕಾರ ಭಾರತಿ ಕರ್ನಾಟಕ, ಶ್ರೀಮತಿ ಬಿ.ಎಚ್. ಪುಷ್ಪವತಿ, ಜಿಲ್ಲಾ ಮಹಿಳಾ ಪ್ರಮುಖ, ಸಹಕಾರ ಭಾರತಿ ದಾವಣಗೆರೆ, ಪ್ರಮೋದ್ ಕುಮಾರ್ ಬಿ, ಜಿಲ್ಲಾ ಖಜಾಂಚಿ, ಸಹಕಾರಿ ಭಾರತಿ ದಾವಣಗೆರೆ, ಡಿ.ಎಂ. ಶಿವಕುಮಾರ್, ಜಿಲ್ಲಾ ಕಾರ್ಯದರ್ಶಿಗಳು, ಸಹಕಾರಿ ಭಾರತಿ ದಾವಣಗೆರೆ, ಶ್ರೀಮತಿ ಐನಳ್ಳಿ ಶೋಭಾ, ಜಿಲ್ಲಾ ಮಹಿಳಾ ಸಹ ಪ್ರಮುಖ, ಸಹಕಾರ ಭಾರತಿ ದಾವಣಗೆರೆ. ಸಹಕಾರ ಭಾರತೀಯ ಜಗಳೂರು ತಾಲೂಕಿನ ಪ್ರಧಾನ ಕಾರ್ಯದರ್ಶಿಗಳಾದ ಅಸ್ಕೋಟ್ ನರೇಶ್, ಸಹಕಾರ ಭಾರತಿ ಜಗಳೂರು ತಾಲೂಕಿನ ಸಂಘಟನಾ ಕಾರ್ಯದರ್ಶಿಗಳಾದ ಉಜ್ಜಪ್ಪ ಒಡರಳ್ಳಿ, ಷಡಾಕ್ಷರಿ ಡಿ.ಎಸ್., ಪಾಲ್ನಾಯಕಕೋಟೆ ಗ್ರಾಮದ ರಘು ಜಾಗವಾರ್, ಜಗಳೂರು ತಾಲೂಕಿನ ಸಹಕಾರಿ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಸಂಘಟನಾ ಕಾರ್ಯದರ್ಶಿಗಳು, ಸಹಕಾರಿ ಭಾರತಿ ದಾವಣಗೆರೆ ಜಿಲ್ಲೆ ಪಿ. ರವಿರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಸಂಸ್ಥೆಗಳಲ್ಲಿ ನಡೀತಾ ಇಲ್ಲ. ಆ ಅವರು ಕೂಡ ಗೌರ್ಮೆಂಟ್ ಐಡಿ ಮಾಡಬೇಕು. ಬಟ್ ಈಗ ಎಲ್ಲರೂ ಕೂಡ ಯಾವುದೇ ಒಂದು ಗೌರ್ಮೆಂಟ್ ಐಡಿ ಮಾಡಿದ್ರು ಕೂಡ ಅಬ್ಜೆಕ್ಷನ್ ಏನಿಲ್ಲ. ಆಮೇಲೆ ದ್ರವ್ಯಾಸ್ತಿ ಅಂದ್ರೆ ದುಡಿಯುವ ಬಂಡವಾಳದಲ್ಲಿ 20% ನೀವು ಸಹಕಾರಿ ಸಂಸ್ಥೆಯಲ್ಲಿ ಅಥವಾ ಸಹಕಾರಿ ಬ್ಯಾಂಕ್ನಲ್ಲಿ ಇರಬೇಕು, ಡಿಸಿಸಿ ಬ್ಯಾಂಕ್ನಲ್ಲಿ ಇರಬೇಕು ಅಂತ ಬಂದಿದೆ. ಡಿಸಿಸಿ ಬ್ಯಾಂಕ್ ಇರೋದಕ್ಕೆ ಯಾರಿಗೂ ಅಭ್ಯಂತರ ಇಲ್ಲ. ಬಟ್ ಆ ಅಮೌಂಟ್ ನಿಮ್ಮ ಎಮರ್ಜೆನ್ಸಿಗೆ ಅಂತ ಇಟ್ಟಿರ್ತೀರ. ಬಟ್ ಆ ಅಮೌಂಟ್ ಬಿಡಿಸ್ಬೇಕು ಅಂತಂದಾಗ DR district register permission ಬರಬೇಕು ಅನ್ನೋ ಒಂದು ಕಾಯ್ದೆ ಅದೊಂದು ಸೇರ್ಪಡೆ ಆಗಿದೆ. ಈ ಇಂಥ ವಿಚಾರಗಳ ಬಗ್ಗೆ ಈಗ ಕಾನೂನಾತ್ಮಕವಾಗಿ ಸಹಕಾರ ಭಾರತಿಯಲ್ಲೂ ಕೂಡ ಸುಮಾರು ಡಿಸ್ಕಷನ್ ನಡೆಸ್ತಾ ಇದ್ದೀವಿ ಹಿಂದಿನ ದಿನಗಳಲ್ಲಿ. ಮುಂದಿನ ದಿನಗಳಲ್ಲಿ ಏನಾದರೂ ಅದು ಕಾನೂನಾತ್ಮಕವಾಗಿ ಆಗಲಿಲ್ಲ ಅಂತಂದಾಗ ಹೋರಾಟ ಚಳವಳಿ ಮೂಲಕ ಡಿಸಿ ಮೂಲಕ ಒಂದು ಮನವಿ ಕೊಡುವಂಥದ್ದು, ಇಂಥ ಕಾರ್ಯಕ್ರಮಗಳಲ್ಲಿ ನಿಮ್ಮೆಲ್ಲರ ಸಪೋರ್ಟ್ ಕೂಡ ಬೇಕಾಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಹಕಾರ ಭಾರತಿ ಸದಸ್ಯತ್ವ ಕೂಡ ಆರಂಭ ಆಗ್ತಾ ಇದೆ. ತಾವೆಲ್ಲರೂ ಸದಸ್ಯತ್ವವನ್ನು ಹೊಂದಿದ್ರೆ ಈ ವಿಚಾರಗಳನ್ನ ವಿನಿಮಯ ಮಾಡಿಕೊಳ್ಳೋದಕ್ಕೆ ತಮ್ಮ ನಂಬರ್ಗಳು ಒಳ್ಳೆಯ ಒಂದು ವಾಟ್ಸಪ್ ಗ್ರೂಪ್ ಅಥವಾ ಕಾಂಟ್ಯಾಕ್ಟ್ ಅನುಕೂಲ ಆಗುತ್ತೆ. ಬೇಗ ಇಂಥ ಚಳವಳಿಗಳಿದ್ದಾಗ ಸರಿಯಾದ ಯೂನಿಯನ್ ಮತ್ತೆ ಸೌಹಾರ್ದ ಇನ್ನು ಉಳಿದಂತ ಎಲ್ಲ ಒಕ್ಕೂಟಗಳನ್ನು ಒಗ್ಗೂಡಿಸಿಬಿಟ್ಟು ಈ ತರದಲ್ಲಿ ಸಹಕಾರ ಭಾರತಿ ಏನಾದರೂ ಒಗ್ಗಟ್ಟಿನಿಂದ ಹೋರಾಟಕ್ಕೆ ಅಥವಾ ಚಳವಳಿಗೆ ಅನುಕೂಲ ಆಗುತ್ತೆ. ನಿಮ್ಮೆಲ್ಲರಿಗೂ ಅನುಕೂಲ ಆಗುತ್ತೆ. ಸಹಕಾರ ಭಾರತಿ ನಿಮ್ಮ ಬೆನ್ನೆಲುಬಾಗಿರುತ್ತೆ ಅಂತ ದಯವಿಟ್ಟು ಆಶಿಸ್ತಾ ನಿಮ್ಮೆಲ್ಲರಿಗೂ ನನ್ನ ಮಾತಾಡೋದಕ್ಕೆ ಅವಕಾಶ ಕೊಡೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you. ಈಗ.